ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ health related information, medical information, correct ಆದಂತಹ ಈ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನನ್ನು ನಿಮಗೆ ಕೊಡ್ತಾ ಇರ್ತೇವೆ. ಕೆಲವೊಂದು ಸಲ ನನಗೆ ಈ ವರ್ಕಿಂಗ್ ವಿಮೆನ್ ಇರಬಹುದು ಅಥವಾ ಈ ಕರಿಯರಲ್ಲಿ ಜಾಸ್ತಿ ಮುಂದುವರಿಬೇಕು ಅನ್ನುವಂಥ ಕೆಲವೊಂದು ಹೆಣ್ಮಕ್ಳಿರ್ಬೋದು, ಈ ಕ್ವೆಶನನ್ನು ಕೇಳ್ತಾ ಇರ್ತಾರೆ, ಮೇಡಮ್ ಈ ಕರೆಕ್ಟ್ ಏಜ್ ಯಾವುದು ತಾನು ಮಗುವನ್ನು ಮಾಡ್ಕೊಳ್ಳಿಕ್ಕೆ, what is the right age to get pregnant ಅಂತ. ಸೊ ಈ ಕ್ವೆಶನಿಗೆ ಆನ್ಸರನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ಪಡೆಯೋಣ. ಸೊ ನಾನು ಯೋಚನೆ ಮಾಡಿದಾಗ ಯಾಕೆ ಮಹಿಳೆಯರಲ್ಲಿ ಈ ಕ್ವೆಶನ್ ಬರುತ್ತೆ, ರೈಟ್ ಏಜ್ ಯಾವುದು ನಾನು ಪ್ರೆಗ್ನೆಂಟ್ ಆಗಲಿಕ್ಕೆ ಅಂದಾಗ ಕೆಲವೊಂದು ಥಿಂಗ್ಸ್ ಇದಕ್ಕೆ ಕಾರಣ ಇರ್ಬೋದು. ಈಗಿನ ಕಾಲದಲ್ಲಿ ಹುಡುಗಿಯರಿಗೆ ಓದಬೇಕು, ಕರಿಯರ್ ಮೇಲೆ ಫೋಕಸ್ ಮಾಡಬೇಕು, ತಾನು ಇಂಡಿಪೆಂಡೆಂಟ್ ಆಗಬೇಕು, ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು ಅಂತ ಮನಸ್ಸಿರುತ್ತೆ. ಕೆಲವೊಬ್ಬರಿಗೆ ಸರಿಯಾದಂಥ ಲೈಫ್ ಪಾರ್ಟ್ನರೇ ಸಿಗದೇ ಇರ್ಬೋದು. ಸೊ ಇವು ಯಾವುದೇ ರೀಸನ್ಸ್ ಇರಲಿ, ಇವೆಲ್ಲವೂ ಒಂದು ಸರಿಯಾದಂಥ ಕಾರಣ ಇರಬಹುದು ಟು ಆಸ್ಕ್ this question. ನನಗೆ ಯಾವಾಗ ನಾನು ನನ್ನ ಏಜ್ ಕರೆಕ್ಟ್ ಅಂತ ತಿಳ್ಕೊಳ್ಬೇಕು, ನಾನು ಮಗು ಆಗಲಿಕ್ಕೆ ನಂದು ಕರೆಕ್ಟ್ ಆದಂಥ ವಯಸ್ಸು ಯಾವುದು ಅಂತ ಅವರಿಗೆ ಯೋಚನೆ ಮಾಡೋದ್ರಲ್ಲಿ ಇದು ಅವರಿಗೆ ಇನ್ಸ್ಟಿಗೇಟ್ ಮಾಡ್ತಾ ಇರುತ್ತೆ. ಆ್ಯಂಡ್ ಆಲ್ಸೋ ಸೊಸೈಟಿಯಲ್ಲಿ ಪ್ರೆಷರ್ ಇರುತ್ತೆ, ಯಾವಾಗ ಮಗು ಮಾಡ್ಕೊಳ್ತೀರಾ, ಇಷ್ಟು ದಿನ ಆಯಿತು ಮದುವೆ ಆಗಿ ಇನ್ನೂ ಮಗು ಆಗಲಿಲ್ಲ. ಸೊ ಇವೆಲ್ಲ ಅವರು ಕೇಳ್ತಾ ಇದ್ದಾಗ ಅಯ್ಯೋ ನಂದೇನಾದರೂ ಟೈಮ್ ಆಗಿ ಹೋಯ್ತು ಏನೋ, ನಾನು ಯಾವಾಗ ಮಗು ಮಾಡ್ಕೊಳ್ಬೇಕು, ಎಷ್ಟು ನನ್ನ ಹತ್ರ ಎಷ್ಟು ಟೈಮ್ ಇದೆ, ಈ ಥರದ್ದೆಲ್ಲ ಡೌಟ್ಸ್ ಬರ್ತಾ ಇರ್ತವೆ. ಸೊ ಫಾರ್ that matter, ನೀವು ಈ ಪ್ಯೂಬರ್ಟಿ ಅಂದರೆ ನೀವು ಪ್ರೌಢಾವಸ್ಥೆ ಹೊಂದಿದಾಕ್ಷಣ, ನಿಮ್ಮ ಪೀರಿಯಡ್ ಸ್ಟಾರ್ಟ್ ಆದಾಗಿಂದ ನಿಮ್ಮ ಪೀರಿಯಡ್ ನಿಲ್ಲುವವರೆಗೆ, ಅಂದರೆ ಮೆನೋಪಾಸ್ ಋತುಬಂಧದವರೆಗೆ ನೀವು ಪ್ರೆಗ್ನೆಂಟ್ ಆಗಬಹುದು. That is literally possible. But ಕೆಲವೊಂದು ಥಿಂಗ್ಸ್ ಚೇಂಜ್ ಆಗತ್ತೆ ಆ್ಯಸ್ you age. ನಿಮ್ಮ ವಯಸ್ಸಾಗ್ತಾ ಹೋದ ಹಾಗೆ ನಿಮ್ಮ ಫಲವತ್ತತೆ ಅಥವಾ ನಿಮ್ಮ ಬಾಡಿ ಚೇಂಜಸ್ ಆಗ್ತಾ ಇರ್ತವೆ. ಯಾವುದನ್ನು ನೀವು ತಿಳಿದುಕೊಂಡಿರಬೇಕು. ಈ ಯಂಗರ್ ಏಜಸ್ಸಲ್ಲಿ ನೀವು ಪ್ರೆಗ್ನೆಂಟ್ ಆದಾಗ ಅದಕ್ಕೆ ಕೆಲವೊಂದು ಬೆನಿಫಿಟ್ಸ್ ಇರ್ತವೆ, ಕೆಲವೊಂದು ಡಿಸ್ಅಡ್ವಾಂಟೇಜಸ್ ಇರ್ತವೆ. ಓಲ್ಡರ್ ಏಜಲ್ಲಿ ನೀವು around more than thirty five years ಆವಾಗ ಎಲ್ಲ ಪ್ರೆಗ್ನೆಂಟ್ ಆದಾಗ ಅದರಲ್ಲೂ ಕೆಲವೊಂದು ಬೆನಿಫಿಟ್ಸ್ ಇರ್ತವೆ ಆ್ಯಂಡ್ ಅದರಲ್ಲೂ ಕೆಲವೊಂದು ಡೇಂಜರ್ಸ್ ಇರ್ತವೆ. So let us see how the fertility changes, ಫಲವತ್ತತೆ ಹೇಗೆ ಚೇಂಜ್ ಆಗುತ್ತೆ ಮಹಿಳೆಯದು as her age progresses. So ಒಂದು ಮಹಿಳೆ ಯಾವಾಗ ಆ ಮಗುವಿನ, ಒಂದು ಹೆಣ್ಮಗು ಯಾವಾಗ ಹುಟ್ಟುತ್ತೆ, ಅವಳ ಅಂಡಾಶಯದಲ್ಲಿ ಭಗವಂತ ಒಂದು ಫಿಕ್ಸ್ ನಂಬರ್ ಆಫ್ ಎಗ್ಸನ್ನು ಅವಳಿಗೆ ಕೊಟ್ಟಿರ್ತಾನೆ. ಇಷ್ಟು ಈ ಎಗ್ಗಿನ ಭಂಡಾರ ಅವಳು ಹುಟ್ಟಿದಾಗಲೇ ಡಿಟರ್ಮಿನ್ ಆಗ್ತಾ ಇರುತ್ತೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಹೇಗೆ ಅವಳು ಏಜ್ ಆಗ್ತಾ ಹೋಗುತ್ತೆ, ಈ ಎಗ್ಗಿನ ಭಂಡಾರ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಇಪ್ಪತ್ತು ವಯಸ್ಸಿನಲ್ಲಿ ಅವಳಿಗೆ ಏನು ಎಗ್ಗಿರುತ್ತೆ, ಅದೇ ಅವಳು ಮೂವತ್ತು ವಯಸ್ಸಿದ್ದಾಗ ಅಷ್ಟು ಎಗ್ಸ್ ಅವಳಲ್ಲಿ ಇರೋದಿಲ್ಲ. ಸೊ ಎಗ್ಗಳು ಖರ್ಚಾಗ್ತಾ ಬರ್ತವೆ. ಸೊ ಒಂದು ಪ್ರೆಗ್ನೆನ್ಸಿ ಆಗಬೇಕಾದ್ರೆ ಏನು ಬೇಕು ನಮಗೆ? ಒಂದು ಎಗ್ ಬೇಕು ಅಥವಾ ಈ ಅಂಡಾಶಯದಿಂದ ಹೊರಬರುವಂಥ ಒಂದು ಅಂಡಾಣು ಬೇಕಾಗ್ತಾ ಇರುತ್ತೆ. ಸೊ ಪ್ರತಿ ತಿಂಗಳು ಪೀರಿಯಡ್ಸ್ ಆಗಬೇಕಾದ್ರೆ ಬಹಳಷ್ಟು ಈ ಅಂಡಾಶಯದಲ್ಲಿ ಇರುವಂಥ ಎಗ್ಸ್ಗಳು ಮೆಚರ್ ಆಗ್ತವೆ. ಅದರಲ್ಲಿ ಒಂದು ಎಗ್ ಬಹಳ ದೊಡ್ಡದಾಕೊಂಡು ಅದರಿಂದ ಒಂದು ಈ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಈ ಎಗ್ಸಿನ ವೇಸ್ಟೇಜ್ ಆಗ್ತಾ ಇರುತ್ತೆ. So what women is at twenty ಇಯರ್ಸಲ್ಲಿ ಅವಳಿಗಿರುವಂಥ ಎಗ್ಗಿನ ರಿಸರ್ವ್ ಥರ್ಟಿ ಫೈವ್ ಇಯರ್ಸಲ್ಲಿ ಅವಳಿಗೆ ಇರೋದಿಲ್ಲ. ಸೊ ಈ ಎಗ್ಗಿನ ರಿಸರ್ವ್ ಎಷ್ಟಿದೆ, ನಮ್ಮ ಎಗ್ಗಿನ ಕ್ವಾಂಟಿಟಿ ಅಥವಾ ಈ ಭಂಡಾರ ಎಷ್ಟಿದೆ ಅಂತ ತಿಳಿದುಕೊಳ್ಳಲಿಕ್ಕೆ ನಾವು ಕೆಲವೊಮ್ಮೆ ಈ test A M H, anti Mullerian hormone ಅಂತ ಒಂದು ಬ್ಲಡ್ ಟೆಸ್ಟನ್ನು ಸಹ ಮಾಡ್ತಾ ಇರ್ತೇವೆ. ಇದರ ಬಗ್ಗೆ ನಾನು ಡೀಟೇಲ್ಡ್ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ರೆಫರ್ ಮಾಡ್ಕೊಳ್ಬೋದು. ಏನಿದು ಟೆಸ್ಟ್, ಏಜಿನ ಜೊತೆ ಹೇಗೆ ವೇರಿ ಆಗುತ್ತೆ, ನಿಮ್ಮ ಎ ಎಮ್ ಎಚ್ ಕಡಿಮೆ ಇದ್ದರೆ ಏನರ್ಥ, ಎ ಎಮ್ ಎಚ್ ಹೆಚ್ಚಿದ್ರೆ ಏನರ್ಥ ಅಂತ. But yes, this is a known fact that ಹೇಗೆ ನಿಮ್ಮ ಏಜ್ ಹೆಚ್ಚಾಗ್ತಾ ಹೋಗುತ್ತೆ, ನಿಮ್ಮ ಫಲವತ್ತತೆ ಕಡಿಮೆ ಆಗ್ತಾ ಬರುತ್ತೆ. ಈಗಿನ ಕಾಲದಲ್ಲಿ ನಮ್ಮ ಜೀವನ ಶೈಲಿ ಇರ್ಬೋದು, ನಮಗೆ ಇರುವಂಥ ಸ್ಟ್ರೆಸ್ ಇರ್ಬೋದು, ಇವುಗಳಿಂದ ಎಲ್ಲ ಏನಾಗುತ್ತೆ, ಬಹಳಷ್ಟು ಮಹಿಳೆಯರಿಗೆ ಮೂವತ್ತೈದು ವರ್ಷಕ್ಕೇ ಈ ಋತುಬಂಧ ಬಂದ್ಬಿಡುತ್ತೆ, ಪ್ರೀಮೆಚ್ಯೂರ್ ಮೆನೋಪಾಸ್ ಅಂತ. ಸೊ ಈ ಟೈಮಿಂದ ಈ ಥರ ಏನಾದರೂ ಆದರೆ ಅವಳಿಗೆ ಈ ಮಗು ಮಾಡ್ಕೊಳ್ಳುವಂಥ ಕೆಪ್ಯಾಸಿಟಿ ಕಂಪ್ಲೀಟ್ಲಿ ಹೋಗ್ಬಿಡುತ್ತೆ. ಅದೇ ರೀತಿ ಗಂಡಸರಲ್ಲೂ ಸಹ, ಗಂಡಸು ಸುಮಾರು ವರ್ಷಗಳವರೆಗೆ ಅವರು ಈ ಶುಕ್ರಾಣುವನ್ನು ಪ್ರೊಡ್ಯೂಸ್ ಮಾಡ್ತಾ ಇರ್ಬೋದು. But after the age of thirty five forty ಎಲ್ಲ ಏನಾಗುತ್ತೆ, ಆ ಶುಕ್ರಾಣುವಿನ ಕ್ವಾಲಿಟಿ ಏನಿರುತ್ತೆ ಅದು ಚೇಂಜ್ ಆಗ್ತಾ ಬರುತ್ತೆ. ಸೊ ಇದು ಸಹ ಫರ್ಟಿಲಿಟಿಯನ್ನು ಎಫೆಕ್ಟ್ ಮಾಡಬಹುದು. ಸಪೋಸ್ ನೀವು ಬಹಳ ಲೇಟಾಗಿ ನೀವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡಬೇಕು ಅಂತ ಇದ್ದಾಗ ನಿಮ್ಮ ಎಗ್ಗಿನ ರಿಸರ್ವ್ ಅಷ್ಟೇ ಅಲ್ಲ, ಕೆಲವೊಂದು ಪ್ರೆಗ್ನೆನ್ಸಿ ರಿಲೇಟೆಡ್ ಕಾಂಪ್ಲಿಕೇಶನ್ ಸಹ ಆಗ್ತಾ ಇರ್ಬೋದು. ಯಾಕಂದರೆ ಹೇಗೆ ನಾವು ಏಜ್ ಆಗ್ತಾ ಇರ್ತೇವೆ, ನಮ್ಮ ಬಾಡಿಯಲ್ಲಿ ಚೇಂಜಸ್ ಆಗ್ತವೆ, ನಮಗೆ ಈ ಡಯಾಬಿಟೀಸ್ ಬರೋದು, ಬಿ ಪಿ ಬರೋದು, ಇವೆಲ್ಲ ಚಾನ್ಸಸ್ ಇರುತ್ತೆ. ನಮ್ಮ ನಮಗೆ ಈ ಜೆಸ್ಟೇಷನಲ್ ಡಯಾಬಿಟೀಸ್ ಬರುವಂಥ ಚಾನ್ಸಸ್ ಇರುತ್ತೆ. ಅದೇ ಟೈಮಲ್ಲಿ ಬಿ ಪಿ ಬರ್ಬೋದು, ಅಥವಾ ನಮಗೆ ಈ ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದು ಕಾಂಪ್ಲಿಕೇಶನ್ಸ್ ಆಗ್ಬೋದು, ಹುಟ್ಟುವಂಥ ಮಗುವಿಗೆ ಕೆಲವೊಂದು ಡಿಫೆಕ್ಟ್ಸ್ ಬರ್ಬೋದು, ಅನುವಂಶಿಕ ರೋಗಗಳು ಬರಬಹುದು, ಅಥವಾ ಈ ಲೋ ಬರ್ತ್ ವೇಟ್ ಆಗ್ಬೋದು, ಎಬಾರ್ಷನ್ ಆಗ್ಬೋದು, ಇವೆಲ್ಲ ಚಾನ್ಸಸ್ ಇರುತ್ತೆ ಯಾವಾಗ ಈ ಪ್ರೆಗ್ನೆನ್ಸಿ ಲೇಟರ್ ಏಜಸ್ಸಲ್ಲಿ ಆಗ್ತಾ ಇರುತ್ತೆ.
ಬಟ್ ಲೇಟರ್ ಏಜಸ್ಸಲ್ಲಿ ಈ ಪ್ರೆಗ್ನೆಂಟ್ ಆಗೋದ್ರಿಂದ ಕೆಲವೊಂದು ಅಡ್ವಾಂಟೇಜ್ ಸಹ ಇರುತ್ತೆ. ಏನಾಗುತ್ತೆ ಆವಾಗ? ಅವರು ಫೈನಾನ್ಷಿಯಲಿ ಸ್ಟೇಬಲ್ ಇರ್ತಾರೆ. ಅವರು ಸಪೋಸ್ ಕರಿಯರ್ ಮೇಲೆ ಫೋಕಸ್ ಮಾಡ್ತಾ ಇದ್ದಾರೆ, ಸೊ ಫೈನಾನ್ಷಿಯಲಿ ಅವರು ಸ್ಟೇಬಲ್ ಆಗಿರ್ಬೋದು, ತಮ್ಮ ರಿಲೇಷನ್ಶಿಪ್ಪಲ್ಲಿ ಅವರು ಸ್ಟ್ರಾಂಗ್ ಆಗಿರ್ತಾರೆ, ಇಮೋಷ್ನಲಿ ಅವರು ಸ್ಟ್ರಾಂಗ್ ಆಗಿರ್ತಾರೆ, ಹ್ಯಾಂಡಲ್ ಮಾಡುವಂತಹ ಒಂದು ಕೆಪಾಸಿಟಿ ಇರುತ್ತೆ, ಬಾಂಡಿಂಗ್ ಬಗ್ಗೆ ಜಾಸ್ತಿ ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಸೊ ಇವು ಕೆಲವೊಂದು advantages when you are planning to have a baby at a later date. So coming to the question, so ಹಾಗಾದರೆ what is the best age, ಯಾವ ಏಜ್ ಬೆಸ್ಟ್ ಇರುತ್ತೆ ನನಗೆ ಪ್ರೆಗ್ನೆಂಟ್ ಆಗಲಿಕ್ಕೆ? ಸೊ that age ಯಾವಾಗ ನೀವು ಫಿಸಿಕಲಿ, ದೈಹಿಕವಾಗಿ, ಮಾನಸಿಕವಾಗಿ, ಫೈನಾನ್ಷಿಯಲಿ, ಇಮೋಷ್ನಲಿ ರೆಡಿ ಇರ್ತೀರಾ ಮಗುವನ್ನು ಮಾಡ್ಕೊಳ್ಳಿಕ್ಕೆ, that is the right age to get pregnant. ಯಾಕೆ ನಾನು ಹೀಗೆ ಹೇಳ್ತಾ ಇದ್ದೇನೆ ಅಂದರೆ, ಎಲ್ಲರಿಗೂ ಲೈಫಲ್ಲಿ ಪ್ರಯಾರಿಟೀಸ್ ಇರ್ಬೋದು, ಸಿಚುವೇಶನ್ಸ್ ಇರ್ಬೋದು, ಚೇಂಜ್ ಆಗ್ತಾ ಇರ್ಬೋದು. ಸೊ ಯಾವಾಗ ನೀವು ರೆಡಿ ಇರ್ತೀರಾ, ಅದು ಜಸ್ಟ್ ದೈಹಿಕವಾಗಿ ಮಾತ್ರವಲ್ಲ, ನೀವು ಮಾನಸಿಕವಾಗಿಯೂ ರೆಡಿ ಇರಬೇಕು, ನಿಮ್ಮ ಹತ್ರ ದುಡ್ಡು ಇರಬೇಕು, ಫೈನಾನ್ಷಿಯಲಿ ಮಗುವನ್ನು ಬೆಳೆಸಲಿಕ್ಕೆ, ಓದಿಸ್ಲಿಕ್ಕೆ ರೆಸ್ಪಾನ್ಸಿಬಲ್ ಆಗಿ ಅದನ್ನು ನೋಡ್ಕೊಳ್ಳುವಂಥ ಕೆಪಾಸಿಟಿ ಇರಬೇಕು. That is the right time. But ನೀವು ಏನು ನೆನ್ಪಿಟ್ಕೊಳ್ಬೇಕು, ಈ ಏಜ್ ಹೇಗಾಗ್ತಾ ಹೋಗ್ತಾ ಇರುತ್ತೆ, ನಿಮ್ಮ ಫರ್ಟಿಲಿಟಿ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ, ನಿಮಗೆ ಮುಂದೆ ಮಕ್ಕಳಾಗಲಿಕ್ಕೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು. So back of the mind ನಿಮಗಿದು ತಿಳಿದಿರಬೇಕು, ಹೇಗೆ ನಿಮ್ಮ ಬಾಡಿ ಚೇಂಜ್ ಆಗುತ್ತೆ, ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು, ಇವೆಲ್ಲ ನಿಮಗೆ ತಿಳಿದಿರಬೇಕು. ಸೊ that ನೀವು ಮೆಂಟಲಿ ಪ್ರಿಪೇರ್ ಆಗ್ಬೋದು, ಯಾವಾಗ ನಾನು ಒಂದು ಡಿಸಿಷನನ್ನು ಮಾಡಬೇಕು, ಯಾವಾಗ ನಾನು ಮಗು ಮಾಡ್ಕೊಳ್ಬೇಕು ಅಂತ. ಹ್ಯಾವಿಂಗ್ ಸೆಡ್ that, ಈಗ ಸುಮಾರಷ್ಟು you know artificial reproductive techniques ಇದ್ದಾವೆ. ಈಗ I V F ಇದೆ, I you I ಇದೆ, ಈವನ್ ಈ ಎಗ್ಗನ್ನು ನಾವೀಗ ಫ್ರೀಸ್ ಮಾಡ್ತೇವೆ. ಸಪೋಸ್ ಒಂದು ಮಹಿಳೆ ಅವಳು ಈಗ ಪ್ರೆಗ್ನೆಂಟ್ ಆಗುವಂಥ ಅವಳಿಗೆ ಅವಳು ಪ್ರಿಪೇರ್ ಆಗಿಲ್ಲ ಆ್ಯಂಡ್ ಲೇಟರ್ ಡೇಟಲ್ಲಿ ಅವಳು ಪ್ರೆಗ್ನೆಂಟ್ ಆಗಬೇಕು ಅಂದರೆ ಅವಳ ಎಗ್ಸನ್ನು ನಾವು ಫ್ರೀಸ್ ಮಾಡ್ಬೋದು. ಅದೇ ರೀತಿ ಎಂಬ್ರಿಯೋಸನ್ನು, ಅಂದರೆ ಒಂದು ಈ ಅಂಡಾಣು ಮತ್ತು ಶುಕ್ರಾಣು ಕೂಡಿದ ಮೇಲೆ ಆಗುವಂಥ ಎಂಬ್ರಿಯೋವನ್ನು ಸಹ ನಾವು ಫ್ರೀಸ್ ಮಾಡ್ಬೋದು. ಸೊ ಸಪೋಸ್ ನಿಮಗೆ ಈ ಪ್ರೆಗ್ನೆನ್ಸಿಯನ್ನು ಮುಂದೂಡಬೇಕಂತ ಮನಸ್ಸಿದೆ ಅಂದಾಗ ನೀವು ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡ್ಬೋದು. ಈ ಥರದೆಲ್ಲ ಆಪ್ಷನ್ಸನ್ನು ಸಹ ಅವರು ನಿಮಗೆ ಆಫರ್ ಮಾಡ್ತಾ ಇರ್ತಾರೆ. ಸೊ there is ಒಂದು ಕರೆಕ್ಟಾದಂಥ ಒಂದು ಏಜ್ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಓಕೆ, ನೀವು ಟ್ವೆಂಟಿಗೆ ಮಕ್ಕಳು ಮಾಡ್ಕೊಳ್ಬೇಕು, ನೀವು ವಿತಿನ್ ಥರ್ಟಿ ಮಕ್ಕಳು ಮಾಡ್ಕೊಳ್ಬೇಕು ಅಂತ. Because ಈಗಿನ ಸಿಚುವೇಶನ್ಸಲ್ಲಿ, ಈಗಿನ ಸಿನ್ಯಾರಿಯೋಸಲ್ಲಿ ಬಹಳ ಡಿಫ್ರೆಂಟ್ ಪ್ರಯಾರಿಟೀಸ್ ಇರುತ್ತೆ, ಬಹಳ different situation, circumstances, life style ಎಲ್ಲ ತುಂಬ ಚೇಂಜ್ ಆಗಿರೋದ್ರಿಂದ the right age ಯಾವಾಗ ನೀವು ಮಕ್ಕಳನ್ನು ಮಾಡ್ಕೊಳ್ಬೇಕು ಅಂದರೆ ಯಾವಾಗ ನೀವು ರೆಡಿ ಇದ್ದೀರಿ, ಅದು ದೈಹಿಕವಾಗಿ, ಮಾನಸಿಕವಾಗಿ, ಇಮೋಷ್ನಲಿ ಮತ್ತು ಫೈನಾನ್ಷಿಯಲಿ. ಎಸ್, ಅಡ್ವಾಂಟೇಜಸ್ ಏನಾಗ್ಬೋದು, ಡಿಸ್ಅಡ್ವಾಂಟೇಜಸ್ ಏನಾಗ್ಬೋದು, ನನಗೇನೇನು ಆಪ್ಷನ್ಸ್ ಇದೆ, ನಾನು ಯಾವಾಗ ಕನ್ಸಿಡರ್ ಮಾಡಬೇಕು.
ಇವೆಲ್ಲ ನಿಮಗೆ ತಿಳಿದಿರಬೇಕು, ಸೊ that ನೀವೊಂದು ಕರೆಕ್ಟ್ ಆದಂಥ ಇನ್ಫಾರ್ಮ್ಡ್ ಡಿಸಿಷನನ್ನು ನೀವು ಮಾಡ್ಬೋದು. So that is all about the right age to get pregnant. Thank you so much for watching the video. Please like, share and subscribe the channel. Thank you.